ದೊಂಡೆಗೆ ನೀರು ಮೈತು ಬಂಡೆ ಪೋರ್ಚಿ ಪೋರ್ಚಿಂದು ತುರ್ಕಲ ಕೊಂದು ಪೋಯ.
ಅಡೆಗೆ ಪೂರವತ್ತನ್ ನನ್ನ ಸುರು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್.
ನೀವು ಎಲ್ಲಿಂದ ಬಂದದ್ದು?
ನೀವು ಉಪ್ಪಿನಂಗಡಿಯವರಾ?
ನಾವು ಉಪ್ಪಿನಂಗಡಿಯವರು, ನೀವು?
ನಾವು ತುಮಕೂರು, ತುಮಕೂರು ಕಡೆಯವರು.
ನಿಮ್ಮ ಲ್ಯಾಂಗ್ವೇಜ್ ನೋಡುವಾಗ ತುಮಕೂರು ಅಂತ ಅನಿಸುದಿಲ್ಲ ನಮ್ಗೆ, ಮಂಗಳೂರಿನವರಾಗಿ.
ನಾವು ಉತ್ತರ ಕನ್ನಡದಿಂದ ಬಂದಲ್ಲಿ ನೆಲೆಸಿವ್ರಿ. ಉತ್ತರ ಕನ್ನಡದಿಂದ ಬಂದು ನೆಲೆಸಿವ್ರಿ ಅಲ್ಲಿ. ಇಲ್ಲಿಯ ಇತಿಹಾಸ ಗೊತ್ತುಂಟಾ? ಹಾ,
ನೀವು ಹೇಳಿದ್ರಲ್ಲ ಗೊತ್ತಾಗುದು ನಮ್ಗೆ.
ಕಟ್ಟಿದ್ಯಾರು ಗೊತ್ತುಂಟಾ? ಮೇಸ್ತ್ರಿ, ಮೇಸ್ತ್ರಿ.
ಹಾಂ,
ಮಾಡಬಾರ್ದು ಅಂತೇಳಿ
ಅಲ್ಲಿ ಬರ್ದಿಟ್ಟಿದ್ದಾರೆ
ಆ ಮೀನುಗಳಿಗೆ ಹಾನಿಕಾರ ಅಂದರೆ ಎಂತ ಎಂತ ಮಾಡಬಾರ್ದು?
ಅಲ್ಲೆಲ್ಲ ಬರ್ದಿಟ್ಟಿದ್ದಾರೆ.
ಅಂದ್ರೆ ಮೀನುಗಳನ್ನು ಸಾಯಿಸಬಾರದು,
ಹಾಂ,
ಸಾಯಿಸಬಾರದು.
ಅದಕ್ಕೆ ಇದು ಗಾಯ
ಗಾಳ ಹಾಕಬಾರ್ದು, ಮೀನು ಹಿಡಿಬಾರ್ದು.
ಹಾ,
ಹಿಡಿಬಾರ್ದು.
ನೋಡಿ ಇಲ್ಲಿ ಕಾಣ್ತದೆ ನೋಡಿ, ಪ್ರವಾಸಿಗರು ಗಮನಿಸಬೇಕು.
ಪ್ಲಾಸ್ಟಿಕ್.
ಕೆರೆಯಲ್ಲಿ ಬಾಟ್ಲಿ ಎಲ್ಲ ಹಾಕಿದ್ದಾರೆ.
ಇನ್ನು ಬರುವಾಗ ಸ್ವಲ್ಪ ನೋಡಿ ಎಲ್ಲ.
ಇದು ಪವಿತ್ರ ಕ್ಷೇತ್ರದ ಒಂದು ಕೆರೆ, ಆದರೆ ಬಂದು ಇದರಲ್ಲೇ ವಾಟರ್ ಬಾಟ್ಲಿಯನ್ನು ಬಿಸಾಡಿದ್ದಾರೆ ನೋಡಿ.
ಇನ್ನು ಬರುವಾಗ.
ಕೆರೆ ನೋಡಲಿಕ್ಕೆ ಅಂತ ಬಂದು ಹಾಳು ಮಾಡಿ ಹೋಗುವುದು ತಪ್ಪು, ಮಾಡಬಾರ್ದು ಯಾರು.
ಬಾತುಕೋಳಿ ಇದೆ, ಬಾತುಕೋಳಿ. ಹೇಗಿತ್ತು ಪ್ಲೇಸು? ಯಾರಿಗೆ ಎಂತ ಗೊತ್ತಾಯ್ತು ಅಲ್ಲಿಯ ಬಗ್ಗೆ? ಎಂತ ಗೊತ್ತಾಗ್ಲಿಲ್ವಾ? ಎಂತ ಹೇಳುವಾಗ ಅವರು ಹೇಳುವಾಗ ನೀವು ಇದ್ರ? ಎಲ್ಲ ಹೊರಗೆ ಬಂದು ಕೂತಿದ್ರ? ಅಲ್ಲಿ ಎಷ್ಟು ಹೇಳಿದ್ರು ಅವರು? ಆ ಎಂತ ಹೇಳಿದ್ರು? ಇದ್ದವರು ಹೇಳಿ. ಕಂಬ ತಿರುಗಿಸ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ. ಎಂತ ತಿಳ್ಕೊಂಡಿ?
ಆ ಇದು ಬಸದಿಯಲ್ಲಿ ನಾಲ್ಕು ಕಡೆಯಿಂದ ದೇವರ ದರ್ಶನವಾಗ್ತದೆ ಮತ್ತು ಕಿಟಕಿಗಳು ಕಿಟಕಿ ಎಲ್ಲ ಅದೇ ಬಸದಿಯನ್ನು ಫುಲ್ ಶಿಲೆಗಳಿಂದ ಕಟ್ಟಲಾಗಿದೆ.
ಹಾ. ಹಾ ಹಾ
ಮತ್ತು ಅಲ್ಲಿ ದೇವಸ್ಥಾನವನ್ನು ರಾಮ ಮಂದಿರ ಉದ್ಘಾಟನೆ ಮತ್ತು ಉದ್ಘಾಟನೆ ಆಗಿದೆ.
ಹಾ ಹಾ
ಎರಡು ಕೆರೆಗಳು, ಅಲ್ಲಿ
ಆನೆಕೆರೆ ಮತ್ತು ತಾವರೆ.
ಆ ಕೆರೆ ಇದು ಭೈರವರಸರು ಆನೆಗಳಿಗೆ ನೀರು ಕುಡಿಲಿಕ್ಕೆ ಅಂತ ಕಟ್ಟಿಸಿದ್ರು.
ಹಾ
ಕೆಲವರು ಹೇಳ್ತಾರೆ ಇದು ದೊಡ್ಡದಾದ ಕೆರೆ ಇದ್ದ ಕಾರಣ ಆನೆ ಕೆರೆ ಅಂತ ಹೇಳ್ತಾರೆ.
ಅಷ್ಟು ಗೊತ್ತಾಯ್ತಲ್ಲ? ಹಾ, ಕರ್ಕೊಂಡು ಬಂದದ್ದಕ್ಕೆ ಸಾರ್ಥಕ ಆಯ್ತು ಅಲ್ಲ? ಸ್ವಲ್ಪ ಆದ್ರೂ ಅದರ ಬಗ್ಗೆ ನೀವು ಇನ್ನು ಹೆಚ್ಚಿನ ಅಧ್ಯಯನವನ್ನು ನೀವು ಮಾಡಬೇಕು.
ಮೀನುಗಳಿಗೆ ಹಾನಿ.
ಅದಲ್ಲದ್ದು ಬೇರೆ ಏನಾದ್ರೂ ಇತಿಹಾಸ ಇದೆಯಾ ಅಂತ.
ಅದಕ್ಕೆ ಎಂಟುನೂರು ವರ್ಷಗಳ ಇತಿಹಾಸ ಉಂಟು.
ಎಷ್ಟು? ಎಂಟುನೂರು. ಹಾ, ಇದೆಂತ ಆಚೆ ರೋಡಿಗೆ ಬಂದದ್ದ ನಾವು? ನೀವು ಎಂಕ್ ಪಣಂಬೂರು ಹೋದಾಗ ಎಲ್ಲಿಗೆ ಹೋದದ್ದು? ಇದು ಎಂತ ಗೊತ್ತಾ, ಅದೊಂದು ಗಾದೆ ಇತ್ತು, ಎಂತದು? ಆನೆ. ಆಗ ಹೇಗೆ ಹೇಗೆ ಅನಿಸಿತು? ಒಂದು ರಡ್ಡು ಪಾತ್ರ ಹೇಳಿ. ಹಾ, ಅದು ಅವರು ಅವ ಎಕ್ಸ್ಪ್ಲೇನ್ ಅವರು ಮಾಡ್ತಾರಾ? ಹೇಳಿ ಅಲ್ಲೇ.
ಆನೆಕೆರೆ ಬಸದಿಗೆ ಹೋಗಿದ್ವಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿ ಆಯ್ತು ನಮ್ಗೆ. ವೆದರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ತುಂಬಾ ಬಾತುಕೋಳಿಗಳೆಲ್ಲ ಬಾತುಕೋಳಿಗಳೆಲ್ಲ ಸಿಗ್ತಿತ್ತು.
ಓಡ್ಬೇಡಿ ಓಡ್ಬೇಡಿ ಓಡ್ಬೇಡಿ, ಓಡಿದ್ರೆ ಹಿಂದೆ ಬರ್ತದೆ. ಓಡ್.
ನಾನು ಹೋಗ್ತೇನೆ.
ಪಲಾವ್ ಮಾಡುದು ಇದು ಕಚ್ಚಂಬರ್ ಮಾಡುದು ವೀಕ್ಷಣೆಗೆ ಭಯಂಕರ ಇದ್ದಾರೆ.
ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ.
ಎಂತ ಜೋರು ಬಡ ಆಗಿದೆ? ಜೋರು ಬಡವಾಗಿದೆ? ಇಲ್ಲ, ಹಸಿವಾಗಿದಿಲ್ವಾ?
ಸ್ವಲ್ಪ ಸ್ವಲ್ಪ.
ಎಂತ? ಆ, ಇವ ಹೇಳ್ತಾನೆ, ಎಕ್ಸ್ಪ್ಲೇನ್ ಮಾಡ್ತಾನೆ ಪಲಾವ್ ಹೇಗಿತ್ತು ಅಂತ.
ಹಾಗೆ ನಾ ತಗೊಳ್ಳಿಲ್ಲ.
ಹಾಂ, ಅಯ್ಯ ಅದು ಅಡಿಯಲ್ಲಿ ಒಳ್ಳೇದಿರ್ತದೆ, ಈಗ ಲಾಸ್ಟಿಗೆ ಹೋಗು.
ಅದು ಮಿಕ್ಸ್ ಆಗ್ತದೆ.
ಹಾ, ಇದು ಇಲ್ಲಿ ಅಲ್ಲ, ನೇತ್ರಾವತಿ ನದಿ, ನೇತ್ರಾವತಿ ನದಿ. ನೋಡ ನೋಡ, ಅವರಿಗೆ ಹೆಲ್ಪ್ ಮಾಡ್ಬೇಕಂತ. ಏ ಏ ಅಣ್ಣ, ಅದನ್ನು ಸ್ವಲ್ಪ ದೂಡಿ ಕೊಡಿ. ನೋಡಿ ಅಲ್ಲಿ ಅವರು ಕಸ ಹೊಡ್ತಿದ್ದಾರೆ ನೋಡಿ. ಇದು ಉಡುಪಿಯ ನಾಯಿ, ಗೊತ್ತುಂಟಾ?
आप कहाँ से आए? कहाँ? उप्पिनंगड़ी के एक छोटा सा गांव। बोलिए
बोलो बोलो, आप बोलो, आप बोलो।
इसके बारे में।
हमें मौन व्रत में, हमें मौन व्रत।
टायर्ड टायर्ड है या तरेबेने है या
हमको हमको टी चाहिए।
ए कैसा रहा आज का ये जर्नी? ಆ ತುಳುಟು ಮಲ್ಲೆ ಎಂಚಾಂಡೆ ಒರಿ ಒರಿ ಸುರುಡ್ದು
ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ.
ಈ ದೊಂಬ ಒಂದು ಚೂರು ನಲ್ಲ ಲೇಟ್ ಆವಡಿತ್ತು, ನಾನೊಂದು ಅರ್ಧ ಗಂಟೆ ಫುಲ್ ದುಂಬು ಬರ್ಸ ಬರ್ಸದ ದೊಂಬು ಪೂರ ಪೋದಾರ.
ಚೂರು ದುಂಬಾಂಡ್ ಲೇಟ್ ಆವಡಿತ್ತು.
ಕೋಡೆಗೆ ಮಿತ್ತು ಬಾರ ಪೂಜಾ.
ಮಿತ್ತು ಒಳದಿರ್ತು ಮಿತ್ತೆ.
ಎರಡು ಮಾತು ಹೇಳಿ.
ನಾವೀಗ ಸೈಂಟ್ ಮೇರೀಸ್ ದ್ವೀಪಗಳಲ್ಲಿದ್ದೇವೆ. ಇತಿಹಾಸದ ಪ್ರಕಾರ ವಾಸ್ಕೋಡಗಾಮ
ಕೇಳಿ ಕೇಳಿ.
ಪೋರ್ಚುಗಲ್ನಿಂದ ಬಂದಾಗ ಇಲ್ಲಿ ಒಂದು ಶಿಲುಬೆಯನ್ನು ನೆಟ್ಟು ಇದನ್ನು ಸೈಂಟ್ ಮೇರೀಸ್ ದ್ವೀಪ ಅಂತ ಕರ್ದ ಅಂತ ಹೇಳುವ ಒಂದು ಐತಿಹ್ಯ ಉಂಟು. ಇಲ್ಲಿ ತೆಂಗಿನಕಾಯಿ, ತೆಂಗಿನ ಗಿಡಗಳು ಫೇಮಸ್ಸು. ಮತ್ತು ಇಲ್ಲಿನ ಬಂಡೆಕಲ್ಲುಗಳು ವಿಶೇಷವಾಗಿ ಮಾಡಲ್ಪಟ್ಟದ್ದು.
ಇದೀಗ ವಾಸ್ಕೋಡಿಗಾಮ ಬಂದ ಜಾಗವ ಎಲ್ಲಿ ಗೊತ್ತುಂಟಾ? ವಾಸ್ಕೋಡಿಗಾಮ ಬಂದು ನೋಡಿ ಅಲ್ಲಿ ಪಾಯಿ ಕಾಲಿಟ್ಟದ್ದು. ಅದು ಕಾಲಿಟ್ಟ ಕಾರಣ ನೋಡಿ ಅಷ್ಟು ದೊಡ್ಡ ಬಂಡೆ ಆದದ್ದು ಅದು. ಅವ ಇಳಿದ ಜಾಗ ಅದು. ನೋಡಿ, ಇದು ವಾಸ್ಕೋಡಿಗಾಮ ಇಳಿದ ಜಾಗ. ಅವರ ಪುಳ್ಳಿ ಅಂದಿರು, ವಾಸ್ಕೋಡಿಗಾಮನ ಪುಳ್ಳಿಗಳು.
ವಾಸ್ಕೋಡಿಗಾಮೆ ಬತ್ತನೆ ಕೇರಳದ ಅಲ್ಲ.
ಆಹಾ, ಫಸ್ಟಿಗೆ ಇಲ್ಲಿ ಬಂದದ್ದು. ಇಲ್ಲಿ ಬಂದು ಇಲ್ಲಿ ಅವ ಅಲ್ಲಿ ಇಳಿಯುವಾಗ, ಈಚೆ ಬರುವಾಗ ಇಲ್ಲಿ ನೀರು ಫುಲ್ ಇತ್ತು. ನೀರು ಫುಲ್ ಇತ್ತು ಅಂತ ಹೇಳಿ ಅವ ಸೀದಾ ಹೋದದ್ದು ಮತ್ತೆ ಈ ಕಡೆ ಇಳಿಲಿಕ್ಕೆ ಆಗದೆ. ನೋಡಿ ಮಕ್ಕಳಿಲ್ಲಿ ಎಂತ ಮಾಡುದ ಆರ್ ವಿ?
ನೀವು ಸೊಪ್ಪಿನ ಹತ್ರ.
ಎಲ್ಲಿಂದ ಬಂದವರು ನೀವು? ಎಲ್ಲಿ ಅದು? ಉಪ್ಪಿನಂಗಡಿ. ಉಪ್ಪಿನಂಗಡಿ ಯಾವ ಜಿಲ್ಲೆ? ದಕ್ಷಿಣ ಕನ್ನಡ. ಅದು ಭಾರತದಲ್ಲಿ ಬರ್ತದಲ್ಲ? ಕರಾವಳಿಯಲ್ಲಿ. ಎಲ್ಲ ನೀವೆಲ್ಲ ಸ್ಟೂಡೆಂಟಾ? ನಾನು ಬ- ಬಂದದ್ದು ನಾನು ನೈನ್ಟೀನ್ ಫೋರ್ಟಿ ಸೆವೆನ್ ಅಲ್ಲಿ ಒಮ್ಮೆ ಬಂದಿದ್ದೆ. ಹಾ. ಏ ಹೋಗ್.
ಹಿಂದೆ ಹಿಂದೆ. ಶ್ರೇಯಸ್ ಹಿಂದೆ.
ಸಾಲು ಮಾಡಿ, ಸಾಲು ಮಾಡಿ, ಸಾಲು ಮಾಡಿ.
ಹಿಂದೆ ನಿಲ್ಲ.
ಎನ್ನ ವ್ಲಾಗ್ ಮಿನಿ ಇಷ್ಟ ಆದಿತ್ತಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಬೊಕ ಮಸ್ತ್ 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 ಕಮೆಂಟ್ ಮಲ್ಪ್ಲೆ.
ನಿಕ್ಲಿ ಯಾರು ಬಂದ್ಬಿಡ್ಲಿ ಅನ್ನೋರ ಕೇಳುವಾರ? ಯಾನ್ ನಿಕ್ಲೆ ಎಡ್ಡೆ ಬಡ್ದು ಫೋನೊಂದುಲ್ಲೆ. ನಮ್ಮ ಸುರುಟ್ ರಡ್ಡ ಉನ್ಕನ.